ಹಲೋ ಹಾಯ್ ಸ್ನೇಹಿತರೆ, ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನೀವು ಆರಾಮಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಆರಾಮಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಒಂದು ಹೊಸ ವಿಷಯವನ್ನು ಹೇಳಲು ಪಡ್ತೀನಿ, ನೀವು ಕೇಳಬೇಕು, ನಾನು ಹೇಳಬೇಕು. ಇಷ್ಟ ಇದ್ದರೆ ಕೇಳಿ, ಕಷ್ಟ ಇದ್ದರೆ ಮ್ಯಾಲ್ಕೆ ಎತ್ತಿರಿ. ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಮಾಡುವವರಿಗೆ ಇದೊಂದು ಹೊಸ ವಿಷಯ ನಾನು ಕೊಡ್ತಾ ಇದ್ದೀನಿ, ನೀವು ಕೇಳಬೇಕು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ನನ್ನ ವಿಡಿಯೋ ಪೂರ್ತಿ ನೋಡಿ. ಇದರಲ್ಲಿ ಏನೂ ಇದು ಇಲ್ಲ. ಓಕೆ, ಏನಪ್ಪ ಅಂದರೆ ಈ ನಮ್ಮ ಯೂಟ್ಯೂಬ್ ಚಾನಲ್ದವರು ಲೈವ್ ಮಾಡ್ತಾ ಇದ್ದಾರೆ. ನೋ ಪ್ರಾಬ್ಲಮ್, ಲೈವ್ ಮಾಡಿ ಪರವಾಗಿಲ್ಲ. ಒಳ್ಳೆಯ ಒಂದು ನಮ್ಮ ಚಾನಲ್ ಬೆಳೆಸ್ಕೋಬೇಕು, ನಾವು ಬೆಳಿಬೇಕು, ಅವರಿಗೂ ಬೆಳೆಸ್ಬೇಕು. ಲೈವ್ ಮಾಡಿ. ಯಾಕಪ್ಪ ಅಂದರೆ ಯೂಟ್ಯೂಬ ಚಾನಲ್ದಲ್ಲಿ ನೀವು ಲೈವ್ ಮಾಡಬೇಕಾದ್ರೆ ಎಲ್ಲರಿಗೆ ಫಾಲೋಅಪ್ ಮಾಡಿ, ಒಬ್ಬರಿಗೆ ಬಿಡಬೇಡಿ. ಇನ್ನೊಬ್ಬರಿಗೆ ಬೇಜಾರಾಗಬಾರ್ದು ಲೈವ್ ಬಂದಿದ್ದಕ್ಕೆ, ಬೇಜಾರೇ ಆಗಬಾರ್ದು. ಲೈವ್ ಬಂದ ತಕ್ಷಣ ನೀವು ಅದಕ್ಕೆ ಸುಮ್ಮನೆ ಒಂದು ಅವ್ರ ಹೆಸ್ರಿಗೆ ಹೇಳಿ thank you ಅಂತ ಅಷ್ಟೇ ಅಂದ್ಬಿಡಿ, ಮತ್ತೇನೂ ಇಲ್ಲ. ಜಾಸ್ತಿ ಏನು ಹೇಳೋದು ಬೇಕಾಗಲ್ಲ. ಜಾಸ್ತಿ ಅವ್ರು ಫಾಲೋ ಬರ್ತಾ ಇದ್ದಾಗೆ ನಾವು ಅವ್ರ ಹೆಸರು ಹೇಳಿ ಒಂದು thank you ಅಂತ ಹೇಳಿದ್ರೆ ಸಾಕು. ಅದಕ್ಕೆ ನಾನು ನಿನ್ನೆ ಲೈವ್ ಮಾಡ್ತಾಯಿದ್ದೆ. ಎಲ್ಲಪ್ಪ ಅಂದರೆ ಹನುಮಾನ್ ಜಯಂತಿ ಇತ್ತು, ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ದೆ. ನೋಡಮ್ಮ ಲೈವ್ ಮಾಡಬೇಕು ಅಂಥೇಳಿ ಲೈವ್ ಮಾಡ್ತಾಯಿದ್ದೆ. ಲೈವ್ ಮಾಡಿಕೊಂಡು ಹಿಡ್ಕೊಂಡು ನಿಂತಿದ್ದೆ. ಒಂದು ಐದೇ ನಿಮಿಷ ಮಾಡಿದ್ದೀನಿ ಅಷ್ಟೇ ಸಾಕು. ನೋಡಮ್ಮ ಟ್ರೈ ಮಾಡಬೇಕು ಯಾವ ರೀತಿ ಅದ, ಹಿಂಗೆ ಏನು ಅಂತೇಳಿ ಟ್ರೈ ಮಾಡ್ಬೇಕಂತೇಳಿ ನಾನು ಹಿಡ್ಕೊಂಡು ನಿಂತೆ. ಅದರಲ್ಲಿ ನೋಡಿ ಅಲ್ಲಿ ಮ್ಯೂಜಿಕ್ಕು ಅಂದರೆ ಸ್ಪೀಕರ್ ಹಚ್ಚಿದ್ರು, ಆ ಮ್ಯೂಜಿಕ್ಕು, ಇನ್ನೊಂದು ಡೋಲ್ ಬಾರಿಸೋದು ಮ್ಯೂಜಿಕ್ಕು, ಇದು ಎಲ್ಲ ಇತ್ತು. ನನಗೇನು ಅಷ್ಟು ತಲೆಯಾಗ ಹೊಳಿಲಿಲ್ಲ, ನೋಡಬೇಕು ಅಂತ ಮಾಡ್ತಾಯಿದ್ದೆ. ಆಮೇಲೆ ಲೈವ್ ಮುಗಿಸಿ ಬೇಗ ಮುಗಿಸ್ದೆ. ನೋಡೋಣ ಟ್ರೈ ಮಾಡಬೇಕಿದು ಏನಪ್ಪ ಅಂದರೆ ಕಾಪಿ ರೇಟಿಂಗ್ ಬರ್ತದಾ ಇಲ್ಲ ಅಂತ ನಾನು ಟ್ರೈ ಮಾಡ್ಬೇಕಂತ ನೋಡಿದೆ. ಇಡುವೆ ಬಿಟ್ಟು ಒಂದು ಐದು ನಿಮಿಷ ಆಗಿಲ್ಲ, ಮುಂದಕ್ಕೆ ಹೋಗಿ ಗಾಡಿ ಸ್ಟಾಪ್ ಮಾಡಿ ನಿಂತ್ಕೊಂಡು ನೋಡಿದೆ, ಕಾಪಿ ರೇಟಿಂಗ್ ಬಂದುಬಿಡ್ತು. ಅದಕ್ಕೆ ನೀವು ಎಲ್ಲರೂ ಜಾಗ್ರತೆಗಿರ್ರಿ.
ಈ ಲೈವ್ ಮಾಡೋ ಟೈಮಿಗೆ ಫುಲ್ ಜಾಗ್ರತೆ ಇರ್ಬೇಕು ನೀವು. ಎಲ್ಲಾದರೂ ಬೇರೆ ಮನೆಯಲ್ಲಿ ಸ್ಪೀಕರಲ್ಲಿ, ಒಂದು ದೇವಸ್ಥಾನದಲ್ಲಿ ಸ್ಪೀಕರಲ್ಲಿ, ಒಂದು ಟ್ಯಾಕ್ಟ್ರಿ ಹೋಗಳಾಗ ಸ್ಪೀಕರಲ್ಲಿ, ಒಂದು ಪ್ರತಿಯೊಂದು ಮನೆಯಲ್ಲಿ ಮಕ್ಕಳು ಬೇರೆ ಮೊಬೈಲ್ ಹಚ್ಚಿದ್ರೂ ಅದ್ರ ಸೌಂಡು ಈ ರೀತಿ ಯಾವುದು ಬರಬಾರದು. ಬಂದರೆ ನಿಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗ್ತದೆ. ಇದು ನಾವು ಲೈವ್ ಮಾಡಿದ್ದು ಸುಮ್ಮನೆ. ನಾನು ಲೈವ್ ಮಾಡಿದೆ, ಇಷ್ಟು ಜನ ನಮಗೆ ಫಲ ಬಂದರು, ಇಷ್ಟು ಜನ ನಮಗೆ ಸಬ್ಸ್ಕ್ರೈಬರ್ ಆದರು, ನಮಗೆ ಇಷ್ಟೊಂದು ಲೈಕ್ ಕೊಟ್ಟರು, ಓಕೆ ಒಳ್ಳೆಯದು, thank you. ನಾನು thank you ಅಂತೀನಿ, ನಾನು ಮಾಡ್ತಾಯಿದ್ದೀನಿ, ನಾನು ಲೈವ್ ಹೋಗ್ತಾಯಿದ್ದೀನಿ, ಓಕೆ. ಆದರೆ ಕಾಪಿ ರೇಟಿಂಗ್ ಬರಲಾರ್ದಂಗೆ ನೀವು ನೋಡ್ಕೊಳ್ಳಿ, ಒಂದೇ ಕಂಡೀಷನ್. ಇಲ್ಲಾಂದರೆ ನಮ್ಮ ಚಾನಲ್ಗೆ ಗ್ರೋ ಆಗಲ್ಲ, ನಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗ್ತದೆ. ನಮ್ಮ ನಿಮ್ಮ ಚಾನಲು ನಾವು ಹೆಂಗಂದರೆ ಒಂದು ಗುಲಾಬಿ ಹೂವಿನ ಥರ ನಾವು ನೋಡ್ಕೊಂಡು ಹೋಗ್ಬೇಕು, ಸಣ್ಣ ಮಕ್ಕಳ ಥರ ನೋಡ್ಕೊಂಡು ಹೋಗ್ಬೇಕು. ಏನಾದರೂ ಮಿಸ್ಟೇಕಾಗಿ ಹೋಯಿತು ನೋ, ಅದಕ್ಕೆ ನಾನು ತಪ್ಪು ಮಾಡಿದ್ದೀನಿ, ನೀವು ಮಾಡಬೇಡಿ. ಇದರಲ್ಲಿ ಕಾಪಿ ರೇಟಿಂಗ್ ಬರಲಾರ್ದಂಗೆ ವಿಡಿಯೋ ಮಾಡಿ. ಎಲ್ಲರ ರೋಡ್ ಮೇಲೂ ಅಲ್ಲಿ ಇಲ್ಲಿ ನಾವು ಮಾಡ್ತಾ ಇರ್ತೇವೆ, ಎಲ್ಲೋ ದೇವಸ್ಥಾನದಲ್ಲಿ ಮಾಡ್ತೇವೆ, ಎಲ್ಲೋ ಒಂದು ಫಂಕ್ಷನ್ದಲ್ಲಿ ಮಾಡ್ತೇವೆ ಫಂಕ್ಷನ್ದಲ್ಲಿ ಮಾಡ್ತೇವೆ. ಅಲ್ಲಿ ಮ್ಯೂಜಿಕ್ಕು ಸಾಂಗು ಇರ್ತಾವೆ, ಆ ಮ್ಯೂಜಿಕ್ಕು ಸಾಂಗು ಫುಲ್ ಡಿಲೀಟ್ ಮಾಡಿಕೊಂಡು ಎಡಿಟಿಂಗ್ ಮಾಡಬೇಕು. ಒಂದೇ ಒಂದು ಚೂರು ಒಂದು ಸೆಕೆಂಡ್ ನೀವು ಅದರಲ್ಲಿ ಮ್ಯೂಜಿಕ್ ಬಂದರೆ ಆಯಿತು, ಕಾಪಿ ರೇಟಿಂಗ್ ಬಂದುಬಿಡ್ತದೆ. ಕಾಪಿ ರೇಟಿಂಗ್ ಆದರೆ ನಮ್ಮ ಚಾನಲ್ ಗ್ರೋ ಆಗಲ್ಲ, ಗ್ರೋ ಆಗಲ್ಲ. Thank you so much, thank you so much. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಇಲ್ಲಾದರೆ ನೋ ಕಮೆಂಟ್ ಮಾಡಿ. ಯಾಕಂದರೆ ಇದು ಒಳ್ಳೆಯ ಒಂದು ಹೊಸ ವಿಷಯ ನಾನು ಹೇಳ್ತಾ ಇದ್ದೀನಿ ತಮಗೆ ಎಲ್ಲರಿಗೆ. ಇದು ಭಾಳ ಜಾಗೃತಿಯಿಂದಾಗಿ ನೀವು ಕಷ್ಟಪಟ್ಟಿದ್ದಕ್ಕೆ ಏನೋ ಫಲ ಸಿಗಬೇಕಂತ ಮಾಡ್ತಾಯಿದ್ದೀರಿ. ನಾನು ಮಾಡ್ತಾಯಿದ್ದೀನಿ, ಕಷ್ಟಪಟ್ಟಿದ್ದೀನಿ, ಫಲ ಸಿಕ್ಕಿಲ್ಲ. ಆದರೆ ಇದರಲ್ಲಿ ಭಾಳಷ್ಟು ನಾನು ಅನುಭವ ಆಗ್ಯದ. ನೀವು ಈ ಥರ ಮೋಸ ಹೋಗಬೇಡ್ರಿ. ಅದಕ್ಕೆ ನಾನೊಂದು ಈ ವಿಷಯ ಇವತ್ತು ಹೇಳಿ ಗುಡ್ ಬಾಯ್ ಹೇಳ್ತಾ ಇದ್ದೀನಿ. ಎಲ್ಲ ನನಗೆ ಸಪೋರ್ಟ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ.